ಸಕ್ರೆಬೈಲಿನ ಆನೆ ಬಿಡಾರ ಅಂದ್ರೆ ಮಲೆನಾಡಿಗರಿಗೆ ಅಚ್ಚುಮೆಚ್ಚಿನ ತಾಣ. ಆದ್ರೆ ಅಲ್ಲಿನ ಪರಿಸ್ಥಿತಿ ಬಗ್ಗೆ ಸಾರ್ವಜನಿಕರು ಆಗಾಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಆದ್ರೀಗ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಆರಗ ಜ್ಞಾನೇಂದ್ರ ತಮ್ಮ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುವ ಆನೆ ಬಿಡಾರದ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆನೆ ಬಿಡಾರದಲ್ಲಿ ಆನೆಗಳಿಗೆ ಮೇವಿಲ್ಲ, ಆನೆ ವೈದ್ಯರಂತೂ ದಿನೇ ದಿನೇ ಒಂದೊಂದು ಕಾರಣ ಹೇಳ್ತಾರೆ, ಅಲ್ಲಿನ ವ್ಯವಸ್ಥೆಯೂ ಸರಿಯಿಲ್ಲ, ಅರಣ್ಯ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ.
ನಾನೊಂದ್ಸರಿ ಇತ್ತೀಚೆಗೆ ಗಾಜನೂರಿನಲ್ಲಿ ನನ್ನ ಕ್ಷೇತ್ರಕ್ಕೆ ಬರುತ್ತದೆ ಗಾಜನೂರಿನ ಆನೆ ಬಿಡಾರ ರಿವ್ಯೂ ಮಾಡಿದೆ ಅಧಿಕಾರಿಗಳ ಜೊತೆಯಲ್ಲಿ. ಇವತ್ತು ನನಗೆ ಭಯ ಆಗತ್ತೆ. ಅಲ್ಲಿ ಒಂದು ನಾನೊಂದ್ಸರಿ ಇತ್ತೀಚೆಗೆ ಗಾಜನೂರಿನಲ್ಲಿ ನನ್ನ ಕ್ಷೇತ್ರಕ್ಕೆ ಬರುತ್ತದೆ ಗಾಜನೂರಿನ ಆನೆ ಬಿಡಾರ ರಿವ್ಯೂ ಮಾಡಿದೆ ಅಧಿಕಾರಿಗಳ ಜೊತೆಯಲ್ಲಿ. ಇವತ್ತು ನನಗೆ ಭಯ ಆಗತ್ತೆ. ಅಲ್ಲಿ ಒಂದೇ ಒಂದು ಆನೆ ನೋಡೋ ಹಂಗಿಲ್ಲ. ಅದಕ್ಕೆ ಫುಡ್ ಸರಿಯಾಗಿ ಹಾಕ್ತಾರಾ ಇಲ್ವಾ ಏನೂ ಇಲ್ಲ. ಅಲ್ಲಿರುವಂಥ ಆನೆ ವೈದ್ಯ ಅಲ್ಲಿ ಕೂತು ಕೆಲಸ ಮಾಡ್ತಾ ಇಲ್ಲ, ಇಲ್ಲೆಲ್ಲೋ ಇರ್ತಾರೆ ಅವರು, ಅಲ್ಲಿ ಬರೋದೇ ಇಲ್ಲ. ಅಲ್ಲ, ಇರೋ ವೈದ್ಯ ಅಲ್ಲಿ ಕೂತು ಕೆಲಸ ಮಾಡ್ತಾ ಇಲ್ಲ. ಅವ್ರು ಕೇಳಿದ್ರೆ ಎಲ್ಲೋ ಹೊಸಪೇಟೆಗೆ ಹೋಗಿದ್ದಾರೆ, ಇನ್ನೆಲ್ಲೋ ಹೋಗಿದ್ದಾರೆ, ಸುಳ್ಳು ಸುಳ್ಳೇ ಹೇಳ್ತಾರೆ. ಹೇಳೋರು ಕೇಳೋರು ಯಾರೂ ಇಲ್ಲ. ಹಾಗಾಗಿ ಆನೆ ಬಿಡಾರಕ್ಕೆ ಅವನ್ನ ತಂದು ಕಾಡಿನಲ್ಲಿ ಏನೋ ಮೆಂತ್ಕೊಂಡಿದ್ದು ಉಪದ್ರ ಕೊಡ್ತಾ ಐತೆ ಅಂತ ಹೇಳಿ ಆನೆ ಬಿಡಾರಕ್ಕೆ ತಂದರೆ ಆನೆ ಬಿಡಾರದಲ್ಲಿ ಸಾಯಿಸುವ ಕೆಲಸವನ್ನು ಇಡೀ ಇಲಾಖೆ ಮಾಡ್ತಾ ಇದೆ. ತಕ್ಷಣ ಇದನ್ನು ಎನ್ಕ್ವೈರಿ ಆಗಬೇಕು ಮತ್ತು ಈ ಬಗ್ಗೆ ಸರಿಯಾದಂಥ ಕ್ರಮ ಆಗಬೇಕು. ಇಲ್ಲದ್ರೆ ಆನೆಗಳಿಗೆ ಹೊಟ್ಟಿಗಿಲ್ಲದೆ ಸಾಯಿಸ್ತಾ ಇದ್ದಾರೆ.
ಮತ್ತು ಅವುಗಳ ಆರೋಗ್ಯ ನೋಡ್ಕೊಳ್ಳಿಕ್ಕೆ ಇರುವಂಥ ವೈದ್ಯ ಕೆಲಸ ಮಾಡೋದಿಲ್ಲ, ವೈದ್ಯರ ಸಂಖ್ಯೆ ಕಮ್ಮಿ ಇದೆ, ಔಷಧಿ ಇಲ್ಲ, ಈ ರೀತಿ ಆಗ್ತಾ ಇದೆ. ದೊಡ್ಡ ದೊಡ್ಡ ಆನೆಗಳಿಗೆ ಈ ರೀತಿ ಸಾವು ಬರ್ತದೆ ಅಂತ ಹೇಳಿದ್ರೆ ತುಂಬ ಆನೆಗಳು ಸತ್ತೋಯ್ತು ಇತ್ತೀಚೆಗೆ. ಇತ್ತೀಚಿನ ಒಂದು 2-3 ವರ್ಷದಲ್ಲಿ ಸಾಕಷ್ಟು ಒಂದು 3-4 ಆನೆಗಳು ಸತ್ತೋಯ್ತು. ಭಾಳ ದುರಂತ ಇದು. ಕೇಳಿದಾಗ ಏನೇನೋ ಒಂದು ಕಾರಣ ಹೇಳ್ತಾರೆ, ಅದು ಅಲ್ಲ ಕಾರಣ. ಸರಿಯಾದ ರೀತಿ ನೋಡ್ಕೊಳ್ಳುವಂಥ ಅದರ ದೇಖರೇಖೆ ಸಾಕಾಗ್ತಾ ಇಲ್ಲ. ಅಧಿಕಾರಿಗಳು ಇದನ್ನು, ಹಿರಿಯ ಅಧಿಕಾರಿಗಳು ಇದನ್ನು ಗಮನಿಸಬೇಕು.
ನವೆಂಬರ್ ಕ್ರಾಂತಿ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ.
ಸರ್, ನವೆಂಬರ್ ಕ್ರಾಂತಿ ಹಾಗೇ ಆಗ್ತದೆ. ನನಗೆ ಅನಿಸ್ತದೆ ಈ ಸರ್ಕಾರದ ಆಯುಷ್ಯ ಕಮ್ಮಿ ಇದೆ. ನಾನೊಂದು ಸರಿ ಇತ್ತೀಚೆಗೆ ಗಾಜನೂರಿನಲ್ಲಿ.